ಅದೆಷ್ಟೋ ಬಾರಿ ಪತಂಜಲಿ ಕಂಪನಿಯ ಪ್ರಾಡಕ್ಟ್ಗಳ ಬಗ್ಗೆ ಪ್ರಶ್ನೆ ಎತ್ತಿದೆ ಸುಪ್ರೀಂ Court. ಅವುಗಳ ಜಾಹೀರಾತುಗಳ ಬಗ್ಗೆ ಚಾಟಿ ಬೀಸಿದೆ. ರಾಮದೇವ್ ಬಾಬಾ ಮತ್ತು ಅವರ ಸಹವರ್ತಿಯಾದಂತಹ ಆಚಾರ್ಯ ಬಾಲಕೃಷ್ಣ ಅವರಿಗೂ ಕೂಡ ಸಾಕಷ್ಟು ಬಿಸಿ ಮುಟ್ಟಿಸಿದೆ ಸುಪ್ರೀಂ Court. ಇದೀಗ ಆ ಒಂದು ಸಾಲಿನಲ್ಲಿ ಉತ್ತರಾಖಂಡ ರಾಜ್ಯ ಕೂಡ ಸೇರ್ಕೊಂಡಿದೆ. ಸಾಕಷ್ಟು ಪ್ರಾಡಕ್ಟ್ಗಳ ಮೇಲೆ ನಿರ್ಬಂಧವನ್ನ ಹೇರಿದೆ ಅಥವಾ ಅವುಗಳ ಮ್ಯಾನುಫ್ಯಾಕ್ಚರ್ಗಳನ್ನ ಅಥವಾ ಅವುಗಳ ಉತ್ಪಾದನೆಯನ್ನ ಬಂದ್ ಮಾಡಿಸೋದಕ್ಕೆ ಆದೇಶವನ್ನ ಹೊರಡಿಸಿದೆ ಅಂತ ಗೊತ್ತಾಗ್ತಾ ಇದೆ. ಆಧುನಿಕ ಅಲೋಪತಿ ಚಿಕಿತ್ಸಾ ಪದ್ಧತಿಯನ್ನ ಅವಹೇಳನ ಮಾಡಿ ಮತ್ತು ದಾರಿ ತಪ್ಪಿಸುವ ಜಾಹೀರಾತುಗಳನ್ನ ನೀಡಿ ಸುಪ್ರೀಂ Court ನಿಂದ ಚಾಟಿಗೆ ಒಳಗಾಗಿದ್ದ ಪತಂಜಲಿ ಆಯುರ್ವೇದ ಸಂಸ್ಥೆ ಈಗ ಹಲವು ಉತ್ಪನ್ನಗಳಿಗೆ ಲೈಸೆನ್ಸ್ ಕಳೆದುಕೊಂಡಿದೆ. ಸುಮಾರು 15 ಉತ್ಪನ್ನಗಳ ತಯಾರಿಕೆಗೆ ಪತಂಜಲಿ ಸಂಸ್ಥೆಗೆ ನೀಡಲಾಗಿದ್ದ ಪರವಾನಗಿಯನ್ನ ಉತ್ತರಾಖಂಡ್ ಸರ್ಕಾರ ರದ್ದು ಮಾಡಿದೆ. ಏಪ್ರಿಲ್ 24ರಂದು ಈ ಸಂಬಂಧ ಅಲ್ಲಿನ ರಾಜ್ಯ ಸರ್ಕಾರ ಅಧಿಸೂಚನೆ ಹೊರಡಿಸಿರುವುದು ತಿಳಿದು ಬಂದಿದೆ. ಆದರೆ ಆ ಆದೇಶವನ್ನ ಇನ್ನು ಸಾರ್ವಜನಿಕವಾಗಿ ಸಾರ್ವತ್ರಿಕವಾಗಿ ಬಿಡುಗಡೆ ಮಾಡಿಲ್ಲ. ವರದಿಗಳ ಪ್ರಕಾರ ಪತಂಜಲಿ ಸಂಸ್ಥೆ ತನ್ನ ಉತ್ಪನ್ನಗಳ ಬಗ್ಗೆ ಸುಳ್ಳು ಜಾಹೀರಾತನ್ನ ಹರಡಿಸ್ತಾ ಇತ್ತು. ಸುಳ್ಳು ಮಾಹಿತಿ ನೀಡುವಂತಹ ಜಾಹೀರಾತುಗಳನ್ನ ಪದೇ ಪದೇ ಪ್ರಕಟಿಸ್ತಾ ಇದ್ದಿದ್ದರಿಂದ ಮ್ಯಾನುಫ್ಯಾಕ್ಚರಿಂಗ್ ಲೈಸೆನ್ಸ್ ಅನ್ನ ಹಿಂಪಡೆದುಕೊಳ್ಳಲಾಗಿದೆ ಎಂದು ಹೇಳಲಾಗಿದೆ. ಇನ್ನು ಪತಂಜಲಿ ಆಯುರ್ವೇದ ಸಂಸ್ಥೆಯ ಉತ್ಪಾದನಾ ಘಟಕಗಳು ಉತ್ತರಾಖಂಡ ರಾಜ್ಯದ ಹರಿದ್ವಾರ್ ನಗರದಲ್ಲಿ ಇರುವಂತದ್ದು. ಅಲ್ಲಿ ಇಂಡಿಯಾ ಅಥವಾ ಭಾರತ ಸೂಪರ್ ಪವರ್ ಆಗಿ ಬೆಳೀತಾ ಇದ್ರೆ ಇಲ್ಲಿ ನಾವು ಭಿಕ್ಷೆ ಬೇಡ್ತಾ ಇದ್ದೀವಿ ಅಂತ ಪಾಕ್ನ ಸಂಸತ್ತಿನಲ್ಲಿ ಪಾಕ್ನ ನಾಯಕರೊಬ್ಬರು ಗುಡುಗಿದ್ದಾರೆ. ಇತ್ತೀಚೆಗಷ್ಟೇ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ಪಾಕ್ನ ನಾಯಕರು ಭಾರತದ ಬಗ್ಗೆ ಒಂದು ರೀತಿ ಸಹಾನುಭೂತಿಯನ್ನು, ಒಂದು ಸಾಫ್ಟ್ ಕಾರ್ನರ್ ಅನ್ನ ತೋರಿಸ್ತಾ ಇದ್ದಾರೆ. ಇತ್ತೀಚೆಗೆ ಭಾರತವನ್ನ ನೋಡುವ ರೀತಿ ಬದಲಾಗಿರೋ ಹಾಗೆ ಕಾಣ್ತಾ ಇದೆ. ಪ್ರತಿದಿನ ಭಾರತವನ್ನ ದೂಷಿಸ್ತಾ ಇದ್ದ ಪಾಕ್ ಇದೀಗ ಭಾರತದ ಬಗ್ಗೆ ಮೃದು ಧೋರಣೆಯನ್ನ ತೋರ್ತಾ ಇದೆ. ಭಾರತವನ್ನ ಪಾಕ್ ಶ್ಲಾಘಿಸ್ತಾ ಇರೋದು ಅಚ್ಚರಿಯೇ ಸರಿ. ಪಾಕಿಸ್ತಾನದ ಪ್ರಮುಖ ನಾಯಕ ಮೌಲಾನಾ ಫಜಲ್ ಉರ್ ರೆಹಮಾನ್ ಅವರು ಪಾಕಿಸ್ತಾನವನ್ನ ತರಾಟೆಗೆ ತೆಗೆದುಕೊಂಡಿದೆ. ಪಾಕಿಸ್ತಾನದ ಸಂಸತ್ತಿನಲ್ಲಿ ಭಾರತದ ಸಾಧನೆ ಬಗ್ಗೆ ಹೇಳಿದ್ದಾರೆ. ಭಾರತವು ಜಾಗತಿಕ ಸೂಪರ್ ಪವರ್ ಆಗ್ತಾ ಇದೆ. ಪಾಕಿಸ್ತಾನವು ತನ್ನನ್ನ ವಿನಾಶದಿಂದ ರಕ್ಷಿಸುವಂತೆ ಜಗತ್ತನ್ನ ಬೇಡಿಕೊಳ್ತಾ ಇದೆ ಎಂದು ಅವರು ಹೇಳಿದ್ದಾರೆ. ಪಾಕ್ ಸಂಸತ್ತಿನಲ್ಲಿ ರೆಹಮಾನ್ ಪಾಕಿಸ್ತಾನಿ ಸೇನೆಯ ವಿರುದ್ಧವೂ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ಜಮಿಯತ್ ಉಲೇಮಾ ಎ ಇಸ್ಲಾಂ ಫಜಲ್ ಅನ್ನುವಂತಹ ಮುಖ್ಯಸ್ಥ ರೆಹಮಾನ್ ಪಾಕ್ ಸಂಸತ್ತಿನಲ್ಲಿ ತಮ್ಮ ದೇಶದ ಸರ್ಕಾರ ಮಾಡ್ತಾ ಇರುವ ಕೆಲಸವನ್ನ ವಿರೋಧಿಸಿ ಭಾರತದ ಸುಧಾರಣೆಯನ್ನ ಶ್ಲಾಘಿಸಿದ್ದಾರೆ. 2018ರಿಂದ ಪಾಕ್ ಚುನಾವಣೆಯಲ್ಲಿ ಒಂದಲ್ಲ ಒಂದು ಗೊಂದಲಗಳಿವೆ. 2018ರ ಚುನಾವಣೆಯಲ್ಲಿ ರಿಗ್ಗಿಂಗ್ ನಡೆದಿದ್ದರೆ ಈಗಿನ ಚುನಾವಣೆಯಲ್ಲಿ ಯಾಕೆ ರಿಗ್ಗಿಂಗ್ ಇರಲಿಲ್ಲ? ಪಾಕಿಸ್ತಾನದ ಮುಸ್ಲಿಂ ಲೀಗ್ ಮತ್ತು ಪಾಕಿಸ್ತಾನಿ ಪೀಪಲ್ಸ್ ಪಾರ್ಟಿಯ ಆಡಳಿತ ಒಕ್ಕೂಟವು ಸಂಸತ್ನಲ್ಲಿ ಬಹುಮತವನ್ನ ಹೊಂದಿದ್ದರೆ ಅವರಿಗೆ ಸರ್ಕಾರ ಮಾಡೋದಿಕ್ಕೆ ಬಿಡಬೇಕಾಗಿತ್ತು, ಯಾಕೆ ಬಿಟ್ಟಿಲ್ಲ ಅಂತ ಅವರು ಸಂಸತ್ನಲ್ಲಿ ಗುಡುಗಿದ್ದಾರೆ. ಕೆನಡಾದ ಅಧ್ಯಕ್ಷ ಜಸ್ಟಿನ್ ಟ್ರೂಡೋರವರು ಖಲ್ಸಾ ದಿನದ ಅಂಗವಾಗಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಈ ಸಂದರ್ಭದಲ್ಲಿ ಮಹತ್ವದ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ ಅಥವಾ ಸಿಖ್ಖರಿಗೆ ಮಹತ್ವದ ಭರವಸೆಯೊಂದನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಖಲ್ಸಾ ದಿನದ ಅಂಗವಾಗಿ ಅವರು ಪಾಲ್ಗೊಂಡಿದ್ದಂತಹ ಕಾರ್ಯಕ್ರಮದಲ್ಲಿ ಖಲಿಸ್ತಾನ್ ಜಿಂದಾಬಾದ್ ಘೋಷಣೆಗಳು ಮೊಳಗಿವೆ. ಅಲ್ಲದೆ ಕೆನಡಾದಲ್ಲಿರುವಂತಹ 8 ಲಕ್ಷ ಸಿಖ್ ಧರ್ಮೀಯ ನಾಗರಿಕರ ಹಕ್ಕು ಮತ್ತು ಸ್ವಾತಂತ್ರ್ಯವನ್ನ ತಮ್ಮ ಸರ್ಕಾರ ರಕ್ಷಿಸೋದಕ್ಕೆ ಸದಾ ಬದ್ಧವಾಗಿದೆ ಅಂತ ಅವರು ಭರವಸೆಯನ್ನ ನೀಡಿದ್ದಾರೆ. ಕೆನಡಾದಲ್ಲಿರುವಂತಹ ಸಿಖ್ ಸಮುದಾಯದವರ ಕಥೆ ಕೆನಡಾದ ಕಥೆಯೇ ಆಗಿದೆ. ಆ ದೇಶದಲ್ಲಿರುವ 8 ಲಕ್ಷ ಕೆನಡಿಯನ್ ಸಿಖ್ಖರು ಹಕ್ಕು ಮತ್ತು ಸ್ವಾತಂತ್ರ್ಯ ರಕ್ಷಿಸೋದಕ್ಕೆ ಸದಾ ನಾವಿದ್ದೇವೆ. ದ್ವೇಷ ಮತ್ತು ತಾರತಮ್ಯ ವಿರುದ್ಧ ನಿಮ್ಮ ಸಮುದಾಯವನ್ನ ನಾವು ಸದಾ ರಕ್ಷಿಸುತ್ತೇವೆ ಎಂದು ಜಸ್ಟಿನ್ ಟ್ರೂಡೋ ಹೇಳಿದ್ದಾರೆ. ನಿಮ್ಮ ಧರ್ಮವನ್ನ ಯಾವ ಭಯ ಇಲ್ಲದೆ ಮುಕ್ತವಾಗಿ ಆಚರಿಸುವ ಹಕ್ಕು ನಿಮಗಿದೆ. ಕೆನಡಾ ಸಂವಿಧಾನದಲ್ಲಿ ಈ ಮೂಲಭೂತ ಹಕ್ಕಿನ ಖಾತ್ರಿ ಇದೆ. ನಿಮ್ಮ ಹಕ್ಕು ಮತ್ತು ಸ್ವಾತಂತ್ರ್ಯದ ರಕ್ಷಣೆಗೆ ನಾವು ಸದಾ ನಿಲ್ಲುತ್ತೇವೆ ಎಂದು ಹೇಳಿದ್ದಾರೆ ಟ್ರೂಡೋ. ಇನ್ನು ಗುರುದ್ವಾರ ಸೇರಿದಂತೆ ಧಾರ್ಮಿಕ ಕೇಂದ್ರ, ಕಮ್ಯುನಿಟಿ ಸೆಂಟರ್ಗಳಲ್ಲಿ ಭದ್ರತೆಯನ್ನು ಹೆಚ್ಚಿಸುವ ಭರವಸೆ ಸಹ ಅವರು ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ.